ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಸ್ವಾಗತ ಹೊಸದಾಗಿರ್ತಕ್ಕಂಥ ವಿಡಿಯೋಕ್ಕೆ. ನಿಮ್ಮ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಚಿರಋಣಿ ಅಂತ ಹೇಳ್ತಾ ಇವತ್ತು ನಾವು have to has to ಅನ್ನ ಹೆಂಗೆ ಬಳಸಬೇಕು ಅನ್ನೋದನ್ನು ನೋಡೋಣ. Have to has to ಅಂದ್ರೆ ಏನು, ಎದಕ್ಕೆ ಬಳಸ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. Have to has to ಅಂದ್ರೆ ಏನು ಅಂದರೆ, ಯಾವುದೇ ಒಂದು ಕೆಲಸವನ್ನು ನಾನು ಮಾಡಲೇಬೇಕು ಅಥವಾ ಮಾಡಬೇಕು, ಹೋಗಬೇಕು, ಬರಬೇಕು ಅಂತ ಕನ್ನಡದಾಗ ಹೇಳ್ತೀವಲ್ಲ, ನಾನು ಮಾರ್ಕೆಟ್ಗೆ ಹೋಗಬೇಕು, ನಾನು ಆಫೀಸಿಗೆ ಹೋಗಬೇಕು, ನಾನು ಓದಬೇಕು, ಪರೀಕ್ಷೆ ಬರೀಬೇಕು, ಇಂಥ ಸೆಂಟೆನ್ಸ್ಗಳನ್ನು ಕನ್ನಡದಾಗ ಹೆಂಗೆ ಹೇಳ್ತೀವಿ ಅದನ್ನು ಇಂಗ್ಲೀಷ್ನಾಗ ಹೇಳೋದು ಭಾಳ ಈಸಿ ಐತೆ. ಅದಕ್ಕೆ ನಾವು have to ಮತ್ತು ಹ್ಯಾಸ್ ಟು ಅನ್ನು ಬಳಸ್ತೀವಿ. ಬನ್ನಿ ನೋಡ್ತಾ ಹೋಗೋಣ ಹೆಂಗೆ. ಮೊದಲೇದಾಗಿ have to has to ಅಂದರೆ ಮಾಡಬೇಕಾದ ಕೆಲಸಗಳು ಈಗ. ನಾವು ಅಂತಂದ್ರೇನು? ಈಗ ಪ್ರೆಸೆಂಟು, NOW, now ಅಂದ್ರೆ ಏನ್ರಿ? ಈಗ ಪ್ರೆಸೆಂಟಲ್ಲಿ ಏನಾದರೂ ಮಾಡಬೇಕಿತ್ತಂತಂದ್ರೆ ಹೇಳ್ತೀವಿ. ಅದಕ್ಕೆ ಮೊದಲು ಸ್ವಲ್ಪ ಸಣ್ಣದಾಗಿರ್ತಕ್ಕಂಥ ಸೆಂಟೆನ್ಸ್ ಐತೆ, ನೋಡಿಬಿಡೋಣ. ಸಣ್ಣದೈತೆ ಭಾಳ. Okay, I have to has to describes about use to express a necessity or obligation in the present or future. ಅಂದರೆ ಈಗ ಅಥವಾ ಇನ್ನೇನು ಮುಂದೆ ಮಾಡ್ಬೋದಾಗಿರ್ತಕ್ಕಂಥ ಕೆಲಸಗಳನ್ನು ಹೇಳಲಿಕ್ಕೆ ನಾವು ಈ have to has to ಬಳಸ್ತೀವಿ ಅಂತೇಳಿ ಅದರ ಅರ್ಥ ಅಷ್ಟೇ, ಸಿಂಪಲ್. ಏದಕ್ಕೆ ಆಬ್ಲಿಗೇಷನ್, ಜವಾಬ್ದಾರಿಗಳು. ಉದಾಹರಣೆಗೆ ನಾನು ಶಾಲೆಗೆ ಹೋಗ್ಬೇಕು, ಅದೊಂದು ಜವಾಬ್ದಾರಿ, ಅದನ್ನು ಹೇಳಬೇಕಾಗ್ಯದ. ಆ ಹೇಳಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿಯನ್ನು ಹೇಳಬೇಕಾಗ್ಯದ. ಹಾಗಾಗಿ ಜವಾಬ್ದಾರಿ, ನೆಸೆಸಿಟಿ, ಅವಶ್ಯಕತೆ, ಹೋಗೋ ಅವಶ್ಯಕತೆ ಇದೆ, ಬರೋ ಅವಶ್ಯಕತೆ ಇದೆ ಅಂಥ ಸಂದರ್ಭದಲ್ಲಿ ಈ ಸೆಂಟೆನ್ಸನ್ನು ಬಳಸ್ತೀವಿ ಅಂತ ಅರ್ಥ. ಪ್ರೆಸೆಂಟ್ ಇರ್ಬೋದು, ಸ್ವಲ್ಪ ಫ್ಯೂಚರ್ ಕೂಡ ಇರ್ಬೋದು. ಅವಶ್ಯಕವಾದ ಕೆಲಸ ಮಾಡಬೇಕು ಎಂದು ತಿಳಿಸಲು ಅವಶ್ಯಕತೆ ಐತಿ ಅಂತ ಹೇಳಬೇಕಾಗ್ಯದ. ಅದಕ್ಕೆ ಈ ಸೆಂಟೆನ್ಸನ್ನು ಬಳಸ್ತೀವಿ. ನಿಮಗೆ ಗೊತ್ತಿರಲಿ, ಹ್ಯಾವ್ ಏನಪ್ಪ? ಹೆಲ್ಪಿಂಗ್ ವರ್ಬ್. ಇದೇನ್ರಿ ಇದಕ್ಕೆ ಹೆಲ್ಪಿಂಗ್ ವರ್ಬ್ ಅಂತ ಕರಿತೀವಿ. ಸಹಾಯಕ ಕ್ರಿಯಾಪದ ಏನಂತೀವಿ? ಹೆಲ್ಪಿಂಗ್ ವರ್ಬ್ ಅಂತ ಕರಿತೀವಿ. ಹೆಲ್ಪಿಂಗ್ ವರ್ಬ್ ಅಂದ್ರೇನು? ಸಹಾಯಕ ಕ್ರಿಯಾಪದ ಅಂತ ಅರ್ಥ. ಇಲ್ಲಿ have to ಐತೆ. ಯಾವ ಟು ಯಾವುದೇದಕ್ಕೆ ಬಳಸ್ತೀವಿ ಅಂತಂದರೆ ನಿಮ್ಗೆ ಪ್ರೆಸೆಂಟ್ ಟೆನ್ಸ್ ಗೊತ್ತಿತ್ತಂದರೆ ಬರ್ತದೆ, ಗೊತ್ತಿಲ್ಲ ಅಂದ್ರೆ ಕೂಡ ಏನು ಚಿಂತೆ ಇಲ್ಲ, ಸುಮ್ಮನೆ have to ಅಂತ ಗೊತ್ತಿದ್ರೆ ಸಾಕು. ಇದೊಂದು ಸಹಾಯಕ ಕ್ರಿಯಾಪದ. I, we, you, they, ಇದಕ್ಕೆ have to ಬಳಸ್ತೀವಿ. ಯಾವ ಟು ಅಂದ್ರೆ ಏನರ್ಥ? ಮಾಡಬೇಕಾದ ಕೆಲಸಗಳು ಅಂತ ಅರ್ಥ, ಮಾಡಬೇಕು ಅಂತ ಅರ್ಥ. ಇನ್ನು ಲಿಟ್ರಲ್ ಆಗಿ ಹೇಳ್ಬೇಕಂದ್ರೆ ಮಾಡಬೇಕು ಅಂತ ಅರ್ಥ, ಅಷ್ಟೇ ಸಾಕು. ಅಷ್ಟು ತಿಳ್ಕೊಂಡ್ರೆ ಸಾಕು ಸೆಂಟೆನ್ಸ್ ಮಾಡ್ಬೋದು. ಇನ್ನೂ ಒಂದು ಹ್ಯಾಸ್ ಟು ಅಂತ ಐತೆ. ಹ್ಯಾಸ್ ಟು ಅಂದ್ರೆ ಕೂಡ ಅಷ್ಟೇ, ಮಾಡಬೇಕಾದ ಕೆಲಸ. ಆದರೆ ಈ she it ಅಂತ ಇದ್ದರೆ, ಸಬ್ಜೆಕ್ಟ್ಗಳು ಈ she it ಅಂತ ಇದ್ದರೆ ಹ್ಯಾಸ್ ಟು ಅಂತ ಬಳಸ್ತೀವಿ. ಅದೇ ಸಬ್ಜೆಕ್ಟ್ಗಳು I, we, you, they ಇತ್ತಂದರೆ have to ಅಂತ ಬಳಸ್ತೀವಿ. ಇಷ್ಟೇ ವ್ಯತ್ಯಾಸ. I, we, you ಅಂತಂದರೆ, ಯು ಅಂದರೆ I, we, you, they ಅಂತಂದರೆ ಐ ಅಂದರೆ ನಾನು, ವಿ ಅಂದರೆ ನಾವು, ಯು ಅಂದರೆ ನೀನು ಅಥವಾ ನೀವು, ದೇ ಅಂದರೆ ಅವರು. ಈ she it ಅಂದರೆ ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಇದು.
ಓಕೆ, ಈಗ ನಾವು ಸೆಂಟೆನ್ಸ್ ಸ್ಟ್ರಕ್ಚರನ್ನು ನೋಡೋಣ. ಏನು ಸೆಂಟೆನ್ಸ್ ಸ್ಟ್ರಕ್ಚರು ಅಂತಂದರೆ ಹೆಂಗಿರ್ತದ ಸೆಂಟೆನ್ಸು ಅಂತಂದರೆ, ಫಸ್ಟಿಗೆ ಸಬ್ಜೆಕ್ಟ್ ಇರ್ತದ. ಸಬ್ಜೆಕ್ಟ್ ಅಂದ್ರೆ ಏನ್ರಿ? I V you ಅಂತಂದಿವಲ್ಲ, ಔಟರ್ನೇ ನಾವು ಸಬ್ಜೆಕ್ಟ್ ಅಂತ ಕರಿತೀವಿ. ನಂತರ ಹ್ಯಾವ್ ಅಥವಾ ಹ್ಯಾಸ್ ಟು ಅಂತ ಇರ್ತದೆ ಅಷ್ಟೇ. Have to has to ಅಂತ ಇರ್ತದ. V1 ಇರ್ತದ, ಅದ್ರ ಜೊತೆಗೆ ಆಬ್ಜೆಕ್ಟಿವ್ ಇರ್ತದೆ. ಇಲ್ಲಿ ಸೆಂಟೆನ್ಸನ್ನು ಮಾಡಿವಿ, ನೋಡ್ತಾ ಹೋಗೋಣ ಬನ್ನಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸನ್ಗಳನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಮಾಡೋದು ಹೇಗೆ ಅನ್ನೋದನ್ನು ಕಲ್ತು ಬಿಡೋಣ. ನೋಡಿ, I have to go to work. ನಾನು ಕೆಲಸಕ್ಕೆ ಹೋಗಬೇಕು. I have to go work ಅಂದರೂ okay, I have to go to work ಅಂದರೂ ಕೂಡ ನಾನು ಕೆಲಸಕ್ಕೆ ಹೋಗಬೇಕು. ಜವಾಬ್ದಾರಿ, obligation, necessity. I have to go college, ಕಾಲೇಜ್ಗೆ ಹೋಗ್ಲೇಬೇಕಾ, ಅಟೆಂಡೆನ್ಸ್ ಕಂಪಲ್ಸರಿ ಐತೆ, ಅದಕ್ಕೆ ನೆಸೆಸಿಟಿ ಐತೆ. ಹಾಗಾಗಿ I have to go to work. ದುಡ್ಡು ಬೇಕಾ, ಕೆಲಸಕ್ಕೆ ಹೋಗ್ಬೇಕು. ಹಾಗೆ she has to complete her project by tomorrow. She has to complete her project by tomorrow. ಆಕೆ ನಾಳೆಯೊಳಗೆ ತನ್ನ ಯೋಜನೆಯನ್ನು ಪೂರ್ಣಗೊಳಿಸಬೇಕು. ಜವಾಬ್ದಾರಿ ಐತೆ, ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ, ಆಬ್ಲಿಗೇಷನ್ಸ್ ಐತೆ. Have to ಅಂದ್ರೆ ಮಾಡಬೇಕಂತ ಅರ್ಥ, ಹೌದಿಲ್ರಿ? ಅದಕ್ಕೆ she has to complete, has to ಅಂತ ಯಾಕೆ ಬಳಸಿವಿ ಹೇಳ್ರಿ? ಈ ಶಿ ಇಟ್ಟಿದ್ದಾಗ ನಾವೇನು ಬಳಸ್ತೀವಿ? ಹ್ಯಾಸ್ ಟು ಬಳಸ್ತೀವಿ, ಹ್ಯಾಸ್ ಟು ಬಳಸ್ತೀವಿ. ಅದಕ್ಕೆ ಇಲ್ಲಿ ಹ್ಯಾಸ್ ಟು ಐತೆ. She has to complete her project by tomorrow. ನಾಳೆ ಒಳಗಾಗಿ ಆಕೆ ಕೆಲಸ ಮುಗಿಸ್ಕೋಬೇಕು ಅಂತದ್ರ ಅರ್ಥ. We have to finish this by evening. ಇದನ್ನು ಸಂಜೆ ಒಳಗೆ ಮುಗಿಸಿ ಬಿಡಬೇಕು. We have, ನಾವು ಇದನ್ನು ಸಂಜೆಗಿಂತ ಮುಂಚೆ ಅಥವಾ ಸಂಜೆ ಒಳಗೆ ಕೂಡ ಅರ್ಥ. ಸಂಜೆಗಿಂತ ಮುಗಿಸಬೇಕು. ಫಿನಿಶ್ ಅಂದರೆ ಮುಗಿಸಬೇಕು. Okay, next, he has to study for the exam. ಅವನು ಪರೀಕ್ಷೆಗಾಗಿ ಓದಬೇಕು, ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡಬೇಕು. ಸ್ಟಡಿ ಅಂದ್ರೇನು? ಅಧ್ಯಯನ. ಈ ಆ್ಯಸ್, ಈ ಅಂತ ಬಳಸಿರೋದ್ರಿಂದ as, he has to study for the exams. ಎಕ್ಸಾಮ್ಗಾಗಿ ಅವನು ಓದಬೇಕು. ಇದನ್ನು ಸಿಂಪಲ್ ಆಗಿ ಬಳಸ್ತಾ ಇದೀವಿ ನೋಡಿ. Okay, you have to listen to your parents ಅಂದರೆ ನೀನು ನಿಮ್ಮ ಪೋಷಕರ ಮಾತನ್ನು ಕೇಳಬೇಕು. ಕೇಳಿಲ್ಲ ಅಂದರೆ ಭಾಳ ಕಷ್ಟ ಆಗ್ತದ, ಕೇಳಬೇಕು. ಯಾಕಂದ್ರೆ ನಮ್ಮ ಹೆತ್ತವ್ರು ಅವರೇ, ಬೆಳೆಸಿದವ್ರು ಅವರೇ. ಹಾಗಾಗಿ ತಂದೆ ತಾಯಿ ಮಾತನ್ನು ಕೇಳಲೇಬೇಕು, ಜವಾಬ್ದಾರಿ ಐತೆ, ನೆಸೆಸಿಟಿ ಐತೆ. ಹಾಗಾಗಿ you have to listen to your parents. ನೀನು ನಿಮ್ಮ ತಂದೆ ತಾಯಿ ಮಾತನ್ನು ಕೇಳಬೇಕು ಅಂತ ಹೇಳಬೇಕಾಗ್ಯದ. ಹಂಗಾಗಿ have to ಬಳಸ್ತಾ ಇದ್ದೀವಿ. I have to leave early tomorrow. ನಾನು ನಾಳೆ ಲೀವ್ ಅರ್ಲಿ ಟುಮಾರೋ. ನಾನು Kannada ಸ್ವಲ್ಪ ತಪ್ಪಾಗಿದೆ, ತಪ್ಪಾಗಿದೆ, ತಪ್ಪಾಗಿದೆ. ಏನಾಗಿರ್ಬೇಕು ಅದು ನಿಮಗೆ ಅರ್ಥ ಆಗಿದೆ. ಏನಿರ್ಬೇಕಾಗಿತ್ತು? ನಾಳೆ ನಾನು ಬೇಗ ಹೊರಡಬೇಕು ಅಷ್ಟೇ. ನಾನು ನಾಳೆ ಬೇಗ ಬೇಗ ಹೊರಡಬೇಕಷ್ಟೇ. ಎಲ್ಲಿಗಾದರೂ ಹೋಗಿ ನೀನು ಹೊರಗಡೆ ಹೋಗ್ಬೇಕು. ನಾನು ನಾಳೆ ಹೊರಡಬೇಕು, ಹೊರಗಡೆ ಹೋಗಬೇಕು, ಬೇಗ ಬೇಗ ಹೊರಡಬೇಕು ಅಂತೇಳಿ ಅರ್ಥ. ನೆಕ್ಸ್ಟ್ ಸೆಂಟೆನ್ಸ್ ಇದ್ದಾವೆ. ನೆಕ್ಸ್ಟ್ ಇನ್ನೂ ಒಂದು ಎರಡು ಸೆಂಟೆನ್ಸ್ ನೋಡ್ತಾ ಹೋಗೋಣ. ಭಾಳ ಈಸಿಯಾಗಿರ್ತಕ್ಕಂಥವು ಮತ್ತು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು ಅಂತೇಳಿ ಅರ್ಥ.
She has to visit the doctor. ಆಕೆ ಡಾಕ್ಟರನ್ನು ಭೇಟಿ ಆಗಬೇಕು, ಯಾಕಂದ್ರೆ ಆರಾಮಿಲ್ಲ, ಆರಾಮಿಲ್ಲ ಹಂಗೆ ಇದ್ದೀವಿ ಅಂದರೆ ಸತ್ತೋಗ್ತೀವಿ. ಹಾಗಾಗಿ she has to visit the doctor. ಆಕೆ ಡಾಕ್ಟ್ರನ್ನು ಭೇಟಿ ಆಗಬೇಕು, ಆಗಬೇಕು, ಬೇಕು ಬೇಕು ಅಂತ ಬರಕತ್ತದ. ಇದನ್ನೊಂದು ಕ್ಯಾಚ್ ಮಾಡಿದರೆ ಅದರ ಅರ್ಥ have to, has to, have to, has to ಅಂತ ಅರ್ಥ. I have to call him later. ನಾನು ಅವನಿಗೆ, ನೀವು ಯಾರಿಗೊಬ್ಬರಿಗೆ ಡಿಸಪಾಯಿಂಟ್ ಮಾಡಿದ್ರಿ ಈಗ ಅಂತ ತಿಳ್ಕೊಳ್ರಿ, ಆವಾಗ ನೀವು ಹೇಳ್ತೀರಿ ಅವನಿಗೆ ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ ಅಂತ. I have to call him later. ನಾನು ಅವನಿಗೆ ನಂತರ ಕರೆ ಮಾಡ್ತೀನಿ, ಫೋನ್ ಮಾಡಬೇಕು ಅಂತ ಹೇಳಿ ಅರ್ಥ. We have to prepare dinner. ನಾವು ರಾತ್ರಿ ಅಡಿಗೆ ತಯಾರು ಮಾಡ್ಬೇಕಾಗ್ಯದ, ಮಾಡಿಲಿನ ಮಾಡಲೇಬೇಕು, ಮಾಡಬೇಕು ಅಂತ ಹೇಳ್ಬೇಕಾಗ್ಯದ. ಅದಕ್ಕೆ we have to prepare dinner. ನಾವು ಅಡಿಗೆ ಮಾಡಬೇಕು ಅಥವಾ ಮಾಡಬೇಕಾಗಿದೆ ಅಂತದ್ರ ಕೂಡ ಅರ್ಥ, ಅದೇ ಸೇಮ್ ಅರ್ಥ ಕೊಡ್ತದ. I have to wake up early tomorrow. ನಾಳೆ ಬೇಗನೆ ಎಚ್ಚರಗೊಳ್ಳಬೇಕು, ನಾನು ಬೇಗನೆ ಎಚ್ಚರಗೊಳ್ಳಬೇಕು ಅಂತ ಅರ್ಥ. ಯಾಕಂದ್ರೆ ರಾತ್ರಿ ಬೇಗನೆ ಮಲಗಿ ಬೇಗ ಎದ್ದೇಳಬೇಕು ಅಂತ ಅರ್ಥ. I have to, ಎಲ್ಲಿಗೋ ಹೋಗೋದೈತೆ, ಪ್ಲಾನ್ ಐತೆ, ಟ್ರಿಪ್ ಐತೆ ಅಂತದರ ಅರ್ಥ. He has to apologise for his mistake. ಅವನು ತನ್ನ ತಪ್ಪಿಗಾಗಿ ಕ್ಷಮೆ ಕೇಳಬೇಕು, ಮಾಡಲೇಬೇಕು, ಆಬ್ಲಿಗೇಷನ್ ಐತೆ, ಜವಾಬ್ದಾರಿ ಐತೆ, ಕೇಳಬೇಕು ಅನ್ನೋದೈತೆ. ಅದಕ್ಕೆ have to ಬಳಸಿದ್ದೀವಿ. ಓಕೆ, have to ಅಲ್ಲ, ಹ್ಯಾಸ್ ಟು ಬಳಸಿದ್ದೀವಿ ಈ ಇರೋದ್ರಿಂದ. He has to apologise for his mistake. ಅವನು ತನ್ನ ತಪ್ಪಿಗೆ ಕ್ಷಮೆ ಕೇಳಬೇಕು. They have to arrive on time. ಅವರು ಸರಿಯಾದ ಸಮಯಕ್ಕೆ ಬರಬೇಕು, ಹೆಂಗೆ ಬೇಕಂಗೆ ಬಂದ್ರೆ ನಡೆಯಂಗಿಲ್ಲ, ಜವಾಬ್ದಾರಿ ಐತೆ. ಏನಂತ ಹೇಳಕತ್ತೀವಿ? They have to arrive on time. ಅವ್ರು ಸರಿಯಾದ ಸಮಯಕ್ಕೆ ಬರಬೇಕು ರೈಲ್ವೆ ಸ್ಟೇಷನ್ಗೆ, ಇಲ್ಲಾಂದರೆ ಟ್ರೈನ್ ಹೋಗಿಬಿಡ್ತದ. ಆ ರೀತಿ ಇರ್ತಕ್ಕಂಥ ಸೆಂಟೆನ್ಸಲ್ಲಿ have to ಬಳಸ್ತೀವಿ. We have to buy groceries today. ಮನೆಗೆ ಎಲ್ಲ ಅಡಿಗೆ ಸಾಮಾನು ಖಾಲಿ ಆಗ್ಯಾವ, ನಾವು ಅದಕ್ಕೆ ಇಂದು ಅಗತ್ಯವಾದ ವಸ್ತುಗಳನ್ನು ಖರೀದಿಸಬೇಕು, ಇಲ್ಲಾಂದ್ರೆ ಅಡಿಗೆ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ I have to buy ಅಥವಾ we have to buy, they have to buy. Have to ಎದಕ್ಕನ್ನು ಹಚ್ಬೇಕು? I have to buy, you have to buy, they have to buy. She, he, she it ಬಂದಾಗ he has to buy, she has to buy, it has to buy. ಅಷ್ಟೇ, ಹ್ಯಾಸ್ ಟು ಹಚ್ಚಿದ್ರೆ ಸಾಕು, ಅವನು ಕೊಂಡುಕೊಳ್ಳಬೇಕು. ಬೈ ಅಂದ್ರೇನು? ಕೊಂಡುಕೊಳ್ಳುವುದು. Okay, she has to clean her room. ಆಕೆ ರೂಮ್ ಗೊಬ್ಬನ ಹಾರಕತ್ತದ, ಗಲೀಜಾಗೋಗ್ಯದ, ಅದಕ್ಕೆ ಆಕೆ ಏನು ಮಾಡ್ಬೇಕಾಗ್ಯದ? She has to clean her room. ಆಕೆ ತನ್ನ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಏನು ಮಾಡ್ಬೇಕ್ರಿ? ಸ್ವಚ್ಛಗೊಳಿಸಬೇಕು. Okay, I have to finish this work. ನಾನು ಈ ಕೆಲಸವನ್ನು ಮುಗಿಸಬೇಕು, ನಾನು ಈ ಕೆಲಸವನ್ನು ಮುಗಿಸಬೇಕು. ಈ ರೀತಿಯಾಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ನಾವು ಏನು ಬಳಸ್ತೀವಿ ಅಂತಂದರೆ have to ಅನ್ನು ಬಳಸ್ತಾ ಹೋಗ್ತೀವಿ. Have to, has to. ಸಿಂಪಲ್ಲಾಗಿ ಮತ್ತೊಂದು ಸತಿ ಕೊನೆಗೊಂದ್ಸರಿ ಲಾಸ್ಟ್ ರೀಕಾಲ್ ಮಾಡೋಣ. ಏನಿರ್ತದ? Have to, has to ಅಂದರೆ ಮಾಡಬೇಕಾದ ಕೆಲಸಗಳ ಬಗ್ಗೆ, ನಾವು ಜವಾಬ್ದಾರಿಗಳ ಬಗ್ಗೆ ಅಥವಾ ಏನಾದರೂ ಆಬ್ಲಿಗೇಷನ್, ಆಬ್ಲಿಗೇಷನ್ ಅಂದರೆ ಜವಾಬ್ದಾರಿ. ನೆಸೆಸಿಟಿ ಅಂತಂದರೆ ಏನು? ನೆಸೆಸಿಟಿ ಅಂತಂದರೆ ಅವಶ್ಯಕತೆ ಇದೆ ಅಂತ ಅರ್ಥ. Okay, I have to go, she has to go. ಈ ರೀತಿ ಸಹಾಯಕ ಕ್ರಿಯಾಪದಗಳನ್ನು ತಗೊಂಡು ಅನೇಕ ಸೆಂಟೆನ್ಸ್ಗಳನ್ನು ಮಾಡ್ಬೋದು. ನೀವು ಕೂಡ ಸರಳವಾಗಿರ್ತಕ್ಕಂಥ ಸೆಂಟೆನ್ಸ್ಗಳನ್ನು ಬಳಸ್ತೀರಾ, ಮಾಡ್ತೀರಾ ಅನ್ನೋ ಹೋಪಿನೊಂದಿಗೆ thank you for the watch. ನೀವು ಇಲ್ಲಿವರೆಗೂ ನೋಡಿರೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಮತ್ತೆ ಸಿಗೋಣ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ನಮಸ್ಕಾರ.